Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ನಿಮ್ಮ ವಿಡಿಯೋ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, M K Nidoni comedy brother ನಮ್ಮ ಲೈವ್ಗೆ ಬಂದು ಏನೆಲ್ಲ ಅವಾಂತರಗಳು ಮಾಡಿದ್ದಾರೆ ಅಂತ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ಇತ್ತೀಚೆಗೆ ನಮ್ಮ ಲೈವ್ಗೆ ಬರ್ತಾ ಇರೋವಂಥ ವ್ಯಕ್ತಿಯವರು ಹೇಳ್ಬೇಕು ಅಂತಂದರೆ, ವಿಡಿಯೋಸ್ಗಳು ಅವರ ಕಾಮಿಡಿ ಚಾನಲ್ನ ನಾನು ಕೂಡ ನೋಡಿದ್ದೀನಿ, ತುಂಬ ಖುಷಿಯಾಗುತ್ತೆ. ಹೊಟ್ಟೆ ಹುಣ್ಣಾಗೋಷ್ಟು ಕಾಮಿಡಿ ಇದೆ. ನಾನು ಸುಮಾರು ವೀಡಿಯೋಸ್ನೆಲ್ಲ ವಾಚ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಖುಷಿಯಾಗುತ್ತೆ ಇಂಥವರು ನಮ್ಮ ಲೈವ್ಗೆ ಬಂದಿರೋದು, ನಮ್ಮೆಲ್ರಿಗೂ ಸಪೋರ್ಟ್ ಮಾಡ್ತಾ ಇರೋದು. ನನ್ನ ಲೈವು ಶುರುವಿಂದ ಎಂಡಿಂಗ್ವರೆಗೂ ಇರ್ತಾರೆ, ತುಂಬಾ ಸಪೋರ್ಟ್ ಮಾಡ್ತಾಯಿದ್ದಾರೆ. ಮೊದಲು ಯಾರೂ ಇರ್ತಿರ್ಲಿಲ್ಲ ನನ್ನ ಲೈವಲ್ಲಿ. ಇವರು ಇತ್ತೀಚೆಗೆ ಬಂದಂಥವ್ರು ನನ್ನ ಲೈವ್ಗೆ ಎಂಡ್ ಆಗೋವರೆಗೂ ಹೋಗೋದಿಲ್ಲ. ನಾನು ಎಂಡ್ ಮಾಡ್ತೀನಿ ಅನ್ನೋವರೆಗೂ ಓಕೆ ಬಾಯ್ ಮೇಡಮ್ ಅನ್ನೋ ಬಾಯ್ ಅನ್ನೋವರೆಗೂ ಕೂಡ ನನ್ನ ಲೈವಲ್ಲಿ ಇರ್ತಾರೆ. ಇದು ತುಂಬ ಜನಕ್ಕೆ ಉಪಯೋಗ ಆಗಲಿ ಅಂತ ನಾನು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮಂಥ ಸಣ್ಣ ಯೂಟ್ಯೂಬರ್ಗೆ ಇಂಥವರೆಲ್ಲ ಸಪೋರ್ಟ್ ಬೇಕೇ ಬೇಕು. ಯಾಕಂದರೆ ಪ್ರತಿಯೊಬ್ಬರು ಕೂಡ ಬೆಳೀಬೇಕು. ಲೈವಲ್ಲಿ ಜನ ಬಂದ್ರೇ ಆ ಲೈವ್ ಮುಂದೆ ಹೋಗೋದಕ್ಕೆ ಸಾಧ್ಯ. ಲೈವೇ ಜನ ಇಲ್ಲಾಂದರೆ ಹೇಗೆಲ್ಲ ಆಗುತ್ತೆ ಅಲ್ವಾ? ಲೈವ್ ಜನ ಇದ್ದರೆ ಮಾತ್ರ ಸಾಧ್ಯ. ಲೈವಲ್ಲಿ ಯಾರೂ ಇರ್ತಿರ್ಲಿಲ್ಲ ಅನ್ನೋ ಟೈಮಲ್ಲಿ ಬಂದು ಇವರು ತುಂಬಾ ಸಪೋರ್ಟ್ ಕೊಡ್ತಾಯಿದ್ದಾರೆ. ಹೌದು, ನಿಮ್ಮೆಲ್ರಿಗೂ ಈ ಸಪೋರ್ಟ್ ಸಿಗಲಿ ಅಂತಲೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. M K brother, M K Nidoni brother ಲೈವ್ಗೆ ಹೋಗಿ, ಕಾಮಿಡಿ ಬ್ರದರ್ ಲೈವ್ ಅವರ ವೀಡಿಯೋಸ್ ನೋಡಿ, ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ಅವರ ಚಾನಲ್ನ ಓಪನ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದ್ದಾವೆ ವೀಡಿಯೋ ಅಂತ. ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ವೀಡಿಯೋಸ್ನ. ನನಗೆ ಅವ್ರ ಕಾಮಿಡಿ ವಿಡಿಯೋ ನೋಡಿ ನನಗೂ ಕಾಮಿಡಿಯಲ್ಲಿ ಮಾಡಬೇಕು ಅನ್ನೋದೊಂದು ಆಸೆ ಬಂತು. ಅಷ್ಟು ಚೆನ್ನಾಗಿದ್ದಾವೆ ವೀಡಿಯೋಸು. ತುಂಬ ಖುಷಿ ಆಯಿತು. ಇಂಥವರೆಲ್ಲ ನಮ್ಮ ವಿಡಿಯೋ ನಮ್ಮ ವಿಡಿಯೋ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋದು, ಮತ್ತು ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಾ ಇರೋದು ಅಂತ ಹೇಳಿ ತುಂಬಾ ಖುಷಿ ಆಗ್ತು ನನಗೆ. ನಿಜವಾಗ್ಲೂ ಫ್ರೆಂಡ್ಸ್, ಎಲ್ರಿಗೂ ಸಪೋರ್ಟ್ ಸಿಗಲಿ, ಇಂಥವ್ರ ಸಪೋರ್ಟು ಖಂಡಿತ ಎಲ್ರಿಗೂ ಬೇಕೇ ಬೇಕು. ಎಲ್ರಿಗೂ ಇಂಥ ಸಪೋರ್ಟ್ ಸಿಗಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಬಾರಿ ಅವ್ರ ಚಾನಲ್ನ ವಿಸಿಟ್ ಕೊಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ. ಮತ್ತು ಅವರು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದೆ, ನನ್ನ ಲೈವ್ಗೆ ಬಂದು ಸಬ್ಸ್ಕ್ರೈಬ್ ಆಗಿದ್ದಾರೆ, ಎಲ್ಲರ ಲೈವ್ಗೂ ಹೋಗ್ತಿದ್ದಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಿದ್ದಾರೆ. ಖಂಡಿತ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅವ್ರ ಚಾನಲ್ಗೆ. ಹಾಗೆ ಒಂದು ಬಾರಿ ಒಂದೇ ಒಂದು ವಿಡಿಯೋ ನೋಡಿ, ನಿಮಗೂ ಇಷ್ಟ ಆದರೆ ಮಾತ್ರ ಅವ್ರ ಚಾನಲ್ಗೆ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಅವರು ನಿಮಗೂ ಬಂದು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನನಗಂತೂ ಈ ವ್ಯಕ್ತಿಗಳ ಬಗ್ಗೆ ಅಂತೂ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಬಂದು ಸಿಸ್ಟರ್ ಸಿಸ್ಟರ್ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತು ಯಾವುದೇ ಬ್ಯಾಡ್ ಕಮೆಂಟ್ ಬಂದ್ರೂ ಹೈಡ್ ಮಾಡ್ಕೊಂಡು ಹೋಗಿ, ನಮ್ಗೆ ಗೊತ್ತೇ ಆಗೋದಿಲ್ಲ ಅವರು ಹೈಡ್ ಮಾಡೋದು. ಅಷ್ಟು ಬೆಂಬಲವಾಗಿ ನಿಂತಿದ್ದಾರೆ ನಿಜವಾಗ್ಲೂ. ಇದು ಪ್ರತಿಯೊಂದು ಹೆಣ್ಮಕ್ಳಿಗೂ ಇಂಥವ್ರು ಲೈವಲ್ಲಿ ಇರಬೇಕು.
ಇಂಥವ್ರು ಸಿಗಬೇಕು ಸಪೋರ್ಟ್ಗಾಗಿರ್ಬೋದು. ಒಂದು ಏನು ಹೇಳ್ತಾರೆ, ಒಂದು ಒಂದು ಲೈವಲ್ಲಿ ಒಂದು ಬಾಂಡಿಂಗು ಬೆಳ್ಕೊಂಡು ಒಂದು ಅಕ್ಕ ತಮ್ಮನ ಅಣ್ಣ ತಮ್ಮನ ಈ ರೀತಿ ಬೆಳ್ಕೊಂಡು ಬರ್ತಾಯಿದೆ. ಹೌದು, ತುಂಬ ಸಪೋರ್ಟ್ ಆಗ್ತಾಯಿದೆ ಇಂಥವ್ರಿಂದ. ನಿಜವಾಗ್ಲೂ ಇಂಥವ್ರಿಗೆಲ್ರಿಗೂ ನಾವು ಕೈ ಅವ್ರು ನಮಗೂ ಕೈ ಜೋಡಿಸಿದ್ದಾರೆ. ನಿಜವಾಗ್ಲೂ ನಾನು ಅವ್ರಿಗೆ ತುಂಬ thanks ಹೇಳ್ತೀನಿ. ಅವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ. ಸಡನ್ಲಿ ಲೈವಿಗೆ ಬಂದು ತುಂಬಾ ಸಪೋರ್ಟ್ ಮಾಡ್ತಿದ್ದಾಗ ನನ್ನದು ಚಾನಲ್ ಇದೆ ಸಿಸ್ಟರ್, ನೋಡಿ ನಮ್ಮ ಚಾನಲ್ನ ಅಂತ ಹೇಳಿ ಹೇಳಿದ್ರು. ಸರಿ ಸ ಅವರು ನಾನು ಸರಿ ಕಮೆಂಟ್ ಮಾಡಿರಿ ನಾನು ನೋಡ್ತೀನಿ ಅಂತ ಹೇಳಿದೆ. ನೋಡಿದೆ, ತುಂಬ ಚೆನ್ನಾಗಿದ್ದಾವೆ ವೀಡಿಯೋಸು. ಇಬ್ಬರು ಕಾಮಿಡಿ ಬ್ರದರ್ಸ್ ಬರ್ತಾಯಿದ್ದಾರೆ, ಇಬ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಬ್ಬರು ಕೂಡ ಎಂಡಾಗೋವರೆಗೂ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಜವಾಗ್ಲೂ ನಿಮ್ಮನ್ನು ಯಾರು ಕಳಿಸಿದ್ರು ಅಂತ ನನಗಂತೂ ಗೊತ್ತಿಲ್ಲ. ತುಂಬ ಖುಷಿ ಆಯಿತು ನೀವು ಬಂದಿದ್ದು ನಮ್ಮ ಲೈವ್ಗೆ. ನಮ್ಮ ಲೈವಿಗೆ ಬಂದಿದ್ದು ಅಲ್ದಲೇ ಪ್ರತಿಯೊಬ್ಬರು ಬರೋರ್ಗೆಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ, ಅವರ ಚಾನಲ್ಗೆ ಹೋಗಿ ವಿಸಿಟ್ ಕೊಟ್ಟು ಪ್ರತಿಯೊಬ್ಬರಿಗೂ ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ. ವಿಡಿಯೋ ನೋಡೋದಾಗಿರ್ಬೋದು, ಲೈವ್ಗೆ ಹೋಗೋದಾಗಿರ್ಬೋದು ಮಾಡ್ತಾಯಿದ್ದೀರಾ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ಒಂದು ನಾಲ್ಕೈದು ಜನದ್ದು ವಿಡಿಯೋದಲ್ಲಿ ಕಮೆಂಟ್ ನೋಡಿದೆ, ನಿಮ್ಮದು ತುಂಬಾ ಖುಷಿ ಆಯಿತು. ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿದ್ದೀರಾ, ಬರೀ ಸೂಪರ್ ಅನ್ನೋದಲ್ದಲೇ ಅವರ ವಿಡಿಯೋ ಫುಲ್ಲು ನೋಡಿ ಅವ್ರ ವಿಡಿಯೋ ಬಗ್ಗೆನೇ ನೀವು ಕಮೆಂಟ್ ಮಾಡ್ತಾಯಿದ್ದೀರಾ. ನನಗೆ ತುಂಬ ಖುಷಿ ಆಯಿತು. ಅವರು ಕೂಡ ನನಗೆ ಒಂದಿಬ್ಬರು ಅಕ್ಕ ನೀವು ಕಾಮಿಡಿ ಬ್ರದರ್ಸ್ ಬಂದು ನನ್ನ ಕ ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ದಾರೆ ಅಕ್ಕ, ತುಂಬ ಖುಷಿ ಆಯಿತು ಅಕ್ಕ, ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಆವಾಗ ತುಂಬಾ ಖುಷಿ ಆಯಿತು. ನಾವು ಒಬ್ಬರಿಂದ ಒಬ್ಬರು ಹೇಗೆ ಬೆಳಿಬೇಕು, ಪ್ರತಿಯೊಬ್ಬರಿಗೂ ಇಂಥವ್ರ ಸಪೋರ್ಟ್ ಸಿಗಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತೆ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್, ಒಂದು ಸತಿ ಅವರ ಚಾನಲ್ನ ನೋಡಿ, ಇಷ್ಟ ಆದರೆ ಶೇ ಅವರ ಒಂದು ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ, ಆ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಒತ್ತಿ, ಹಾಲಂತ ಒತ್ತಿ, ಅವರ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಕಮೆಂಟ್ ಮಾಡಿ ಬನ್ನಿ. ವಿಡಿಯೋ ಬಗ್ಗೆ ತುಂಬಾ ಸಪೋರ್ಟ್ ಆಗುತ್ತೆ ಪ್ರತಿಯೊಬ್ಬರಿಗೂ. ನಾವು ಅವ್ರ ವಿಡಿಯೋ ಕಮೆಂಟ್ ಯಾರೆಲ್ಲ ಮಾಡಿದ್ದಾರೆ ಅವ್ರು ಎಲ್ರಿಗೂ ಹೋಗ್ತಿದ್ದಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಿದ್ದಾರೆ. ಇಂಥವ್ರ ಸಪೋರ್ಟ್ ನಮ್ಮೆಲ್ರಿಗೂ ಸಿಗಲಿ, ಸಿಗದೇ ಇದ್ದವ್ರು ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.